ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು option buying series last week start ಮಾಡಿದ್ವಿ, ಪಾರ್ಟ್ ಒನ್. ಅದಕ್ಕೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿತ್ತು. ಓಕೆ, ಅದಕ್ಕೆ ಇವಾಗ ಪಾರ್ಟ್ ಟು ಸೆಕೆಂಡ್ ಪಾರ್ಟ್ ಮಾಡಬೇಕಲ್ವ, ಅದನ್ನು ಕಂಟಿನ್ಯೂ ಮಾಡೋಣ. ಅದರಲ್ಲಿ ಟ್ರೆಂಡ್ ಐಡೆಂಟಿಫಿಕೇಷನ್ ಯಾವ ಥರ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಿದ್ದು ನಾವು ಲೈವ್ ಅನಾಲಿಸಿಸ್ ಯಾವ ಥರ ಮಾಡ್ತೀವಿ ಅನ್ನೋದು ನಿನ್ನೆ ಸ್ಟೂಡೆಂಟ್ ಜೊತೆ ಒಂದು ಲೈವ್ ಮಾಡಿರೋದು ಅಪ್ಲೋಡ್ ಮಾಡಿದ್ದೆ. ಅದನ್ನು ನೋಡಿ ನಿಮಗೆ ಐಡೆಂಟಿ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ, ಸ್ವಲ್ಪ ಐಡಿಯಾ ಸಿಗುತ್ತೆ. ಇನ್ನೂ ಫ್ಯೂಚರಲ್ಲಿ ಇನ್ನೂ ಅದಕ್ಕೂ ಸಂಬಂಧಪಟ್ಟಿದ್ದು ಏನಾದರೂ ವೀಡಿಯೋಸ್ ಬೇಕಂದ್ರೆ ಕೂಡ ನಾನು ಮಾಡಿಕೊಡ್ತೀನಿ. ಓಕೆ, ಆ ವೀಡಿಯೋಸ್ ಒಂದ್ಸಲ ನೋಡಿ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ, ಟ್ರೆಂಡ್ ಐಡೆಂಟಿಫಿಕೇಷನ್ ಯಾವ ಥರ ಮಾಡ್ಕೋಬೇಕು ಅನ್ನೋದೊಂದು ಕ್ಲಾರಿಟಿ ಬರುತ್ತೆ. ಓಕೆ, ಈಗ ಮೊನ್ನೆ ಫಸ್ಟ್ ಸೀರೀಸ್ ಆಗಿತ್ತಲ್ಲ, ಇವಾಗ ಪಾರ್ಟ್ ಟು. ಇದೆಲ್ಲ ನಿಮ್ಗೆ ಬೇಸಿಕ್ ಗೊತ್ತಿರುತ್ತೆ. ಓಕೆ, ಈ ಸಬ್ಜೆಕ್ಟ್ ಆಗಿತ್ತು ನಮ್ಮದು last week. Point number one, ನಾವು ಸಿಕ್ಸ್ ಪಾಯಿಂಟ್ಸ್ ಬಗ್ಗೆ ಆರು ವೀಡಿಯೋ ಮಾಡೋಂತ ಡಿಸೈಡ್ ಮಾಡಿದ್ವಿ. ಅದರಲ್ಲಿ ಫಸ್ಟ್ ಪಾಯಿಂಟ್ ವಿಡಿಯೋ ಆಗಿತ್ತು, ಇದು ಟ್ರೆಂಡ್ ಐಡೆಂಟಿಫಿಕೇಷನ್ ಬಗ್ಗೆ ಯಾವ ಥರ ಅಂತ. ಅದ್ರದ್ದು ಏನು ಹೇಳಿದ್ದೆ ಅದ್ರ ಪ್ರಕಾರ ಒಂದು ಇಪ್ಪತ್ತೆರಡು ನಿಮಿಷ ವೀಡಿಯೋ ಸ್ಟೂಡೆಂಟ್ ಜೊತೆ ಏನು ಮಾಡಿದ್ದೀನಿ ಅನಾಲಿಸಿಸು, ಅದನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಓಕೆ, ಇವಾಗ ಈ ಪಾಯಿಂಟ್ ಒನ್ ಆದಮೇಲೆ ಪಾಯಿಂಟ್ ನಂಬರ್ ಟು, ನಾವು ಬಿಫೋರ್ ಮಾರ್ಕೆಟ್ ಮತ್ತೆ ಏನು ಪ್ರಿಪೇರ್ ಆಗಿರಬೇಕು, ಆಪ್ಷನ್ ಬೈಯಿಂಗ್ ಮಾಡ್ಕೋಬೇಕಂದ್ರೆ ಏನು ಪ್ರಿಪೇರ್ ಆಗಿರಬೇಕು. Not only option buying, ನೀವು ಆಪ್ಷನ್ ಬೈಯಿಂಗ್ ಆದರೂ ಮಾಡ್ಕೊಳ್ಳಿ, ಆರ್ ಸ್ವಿಂಗ್ ಟ್ರೇಡ್ ಮಾಡ್ಕೊಳ್ಳಿ, ಸ್ಟಾಕ್ಸಲ್ಲಿ ಮಾಡ್ಕೊಳ್ಳಿ, ಫ್ಯೂಚರ್ಸಲ್ಲಿ ಮಾಡ್ಕೊಳ್ಳಿ, ಎಲ್ಲಾದರೂ ಮಾಡ್ಕೊಳ್ಳಿ. ಅದಕ್ಕೆ ನಾವು ಏನು ಪ್ರಿಪೇರ್ ಆಗಿರಬೇಕು ಬಿಫೋರ್ ಮಾರ್ಕೆಟ್ ಅನ್ನೋದು ಇದನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್. ಆ ಪಾಯಿಂಟ್ ಬಂದು point number two, support and resistance. Okay, ಇದನ್ನು ಮಾರ್ಕ್ ಮಾಡ್ಕೊಂಡಿರೋ ಗೊತ್ತಿರಬೇಕು ನಿಮಗೆ. Point number two, mark support and resistance, ಇದು ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಪಟ್ಟಿದ್ದು ಇಲ್ಲಿ ಸ್ವಲ್ಪ ಬರೆದಿದ್ದೀನಿ ಟೆಕ್ನಿಕಲ್ ಆಗಿ ನೋಡ್ಕೊಳ್ಳಿ. ಇದು ಯಾವ ಥರ ಮಾಡ್ಕೋಬೇಕನ್ನೋದು ಒಂದು ಎಕ್ಸಾಂಪಲ್ ಹೇಳಿದ್ದೀನಿ ಇಲ್ಲಿ. ಏನಂದರೆ ಡೇ ಮೂಮೆಂಟಮ್ ಗೊತ್ತಿರಬೇಕು, ಅದರಿಂದ ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋಬೋದು. ಈಗ ನೀವು ಲೈವ್ ನೋಡ್ತಿರ್ತೀರ, ನಾನು ಲೈವ್ ತೋರಿಸ್ತೀನಿ ನೋಡಿ. ನಾನು ಲೆವೆಲ್ ಹಾಕಿದ್ದೆ, ಇದು ಇವತ್ತಿಂದೆ ಲೆವೆಲ್ ಹಾಕಿದ ತಕ್ಷಣ ಮಾರ್ಕೆಟ್ ಇಲ್ಲಿಗೆ ಹೋಗಿ ಇಲ್ಲಿ ಟಚ್ ಆಗಿದ ತಕ್ಷಣ ವಾಪಸ್ ಬರುತ್ತೆ. ನೀವು ಎಷ್ಟು ವೀಡಿಯೋದಲ್ಲಿ ನೋಡಿದ್ರೆ, ನಮ್ಮದು ಆರುನೂರೈವತ್ತು ವೀಡಿಯೋಸ್ ಇದ್ದಾವೆ, ಆರುನೂರೈವತ್ತು ವೀಡಿಯೋಸು ನೋಡಿ, ನಮ್ಮ ಲೆವೆಲ್ ಟಚ್ ಆಗಿದ ತಕ್ಷಣ ಮಾರ್ಕೆಟ್ ಮೇಲೆ ಹೋಗುತ್ತೆ, ಒಂದು ಪಿನ್ನಷ್ಟು ಮಿಸ್ ಮಿಸ್ ಆಗಲ್ಲ. ಯಾವತ್ತೂ ಹತ್ತು ದಿನಕ್ಕೆ ಒಂದು ಸ್ವಲ್ಪ ಡಿಫ್ರೆನ್ಸ್ ಬಂದು ಹೋಗುತ್ತೆ, ಬಿಟ್ಟರೆ in balance out of nine touch ಆಗಿದ ತಕ್ಷಣ ಹೋಗುತ್ತೆ. ತುಂಬ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಸ್ ಲೆವೆಲ್ಸ್ ಹಾಕ್ತೀವಿ, ಅದು ನಮ್ಗೆ ಗೊತ್ತಿದೆ. ಅದು ಯಾವ ಥರ ಹಾಕ್ಕೋಬೇಕು ಅನ್ನೋದು ಈ ಥರ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ. ಈ ಡೇ ಮೂಮೆಂಟಮ್, ಈ ಡೇ ಮೂಮೆಂಟಮ್ ಅಂದರೆ ಏನು, ಇದು ಯಾವ ಥರ ಮಾಡಬೇಕು ಅನ್ನೋದು ಎಷ್ಟು ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ಆ ಲೆವೆಲ್ಸ್ ಹಾಕೋದು ಕಲ್ತ್ಕೋಬೇಕಂದ್ರೆ ಇಲ್ಲ ನಂಬರ್ ಬರುತ್ತಲ್ಲ ನಮ್ಮದು, ಆ ನಂಬರ್ಗೆ ನಮ್ಗೆ ನಾವು ಇಂಟ್ರೆಸ್ಟೆಡ್ ಇದ್ದೀವಿ ಸರ್ ಅದು ಯಾವ ಥರ ಅಂತೇಳಿ ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ. ಓಕೆ, ಡೇ ಮೂಮೆಂಟಮ್ ಅಂದರೆ ಏನು, ಅದು ಯಾವ ಥರ ಮಾಡಬೇಕು ಅನ್ನೋದು ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ, ನೋಡ್ಕೊಳ್ಳಿ. ಈಗ ಇದ್ರ ಪ್ರಕಾರ ನಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಪಾಯಿಂಟ್ ನಂಬರ್ ಟು, ನಾನು ಇಲ್ಲಿ ಚಾರ್ಟೇ ಇಟ್ಟು ಚಾರ್ಟ್ ಮೇಲೆ ಸ್ಕ್ರೀನ್ಶಾಟ್ ಹಾಕಿ ತೋರಿಸ್ತಾ ಇದ್ದೀನಲ್ವ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂದರೆ ಸ್ವಲ್ಪ ಬೇಸಿಕ್ಕಾಗಿ ಹೇಳ್ತೀನಿ ನೋಡಿ. ಮಾರ್ಕೆಟ್ ಫಾಲ್ ಆಗುವಾಗ ಮಾರ್ಕೆಟ್ ಫಾಲ್ ಆಗುವಾಗ ಇನ್ನು ಫಾಲ್ ಆಗಿದ್ದು ಸಾಕು ಅಂತ ಎಲ್ಲಿ ನಿಂತ್ಕೊಳ್ಳುತ್ತೋ ಅದನ್ನು ನಾವು ಸಪೋರ್ಟ್ ಅಂತೀವಿ. ರೆಸಿಸ್ಟೆನ್ಸ್ ಅಂದರೆ ಮಾರ್ಕೆಟ್ ಮೇಲೆ ಹೋಗುವಾಗ ಇನ್ನು ಮೇಲೆ ಹೋಗಿದ್ದು ಸಾಕಂತ ಮಾರ್ಕೆಟ್ನ ನಿಲ್ಲಿಸಿ ಎಲ್ಲಿಂದ ಯೂಟರ್ನ್ ಆಗುತ್ತೋ ಇದನ್ನು ನಾವು ರೆಸಿಸ್ಟೆನ್ಸ್ ಅಂತೀವಿ. ಓಕೆ, ಬಿಗಿನರ್ಸ್ಗೆ ಹೇಳ್ತಾ ಇದ್ದೀನಿ, ಅದು ಎಕ್ಸ್ಪೀರಿಯನ್ಸ್ ಇರೋರು ತೊಂದರೆ ಇಲ್ಲ. ಮಾರ್ಕೆಟ್ ಫಾಲ್ ಆಗುವಾಗ ಮಾರ್ಕೆಟ್ನ ನಿಲ್ಲಿಸೋದು ಅಂದರೆ ಇನ್ನು ಮಾರ್ಕೆಟ್ ಫಾಲ್ ಆಗಿದ್ದು ಸಾಕು, ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗಬೇಕು ಅಂತ ಎಲ್ಲಿ ನಿಲ್ಲಿಸುತ್ತೋ ಅದನ್ನು ನಾವು ಸಪೋರ್ಟ್ ಅಂತೀವಿ. ಆರ್ ಮಾರ್ಕೆಟ್ ಮೇಲೆ ಹೋಗುವಾಗ ಎಲ್ಲಿಂದ ಯೂಟರ್ನ್ ಆಗುತ್ತೋ ಇದನ್ನು ನಾವು ರೆಸಿಸ್ಟೆನ್ಸ್ ಅಂತೀವಿ. ಇದನ್ನು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತಾರೆ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂತಾರೆ. ಎರಡೂ ಒಂದೇ, ಏನು ಬೇರೆ ಬೇರೆ ಚೇಂಜಸ್ ಇಲ್ಲ, ಜಸ್ಟ್ ವರ್ಡ್ಸ್ ಚೇಂಜ್ ಅಷ್ಟೇ. ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂದರೂ ಒಂದೇ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂದರೂ ಒಂದೇ. ನೀವು ಟ್ರೇಡ್ ಮಾಡಬೇಕು ಅಂದರೆ ಬಿಫೋರ್ ಮಾರ್ಕೆಟ್ ಅಂದರೆ ನಾಳೆ ಮಾರ್ಕೆಟ್ಗೆ ಇವತ್ತೇ ನಿಮ್ಮಲ್ಲಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಹಾಕಿಟ್ಕೊಂಡಿರಬೇಕು. ಓಕೆ, ಅದು ಕೂಡ ಒಂದು ಮಿಡ್ ಸಪೋರ್ಟ್ ಇರಬೇಕು, ಒಂದು ಮೇಜರ್ ಸಪೋರ್ಟ್ ಇರಬೇಕು, ಒಂದು ಮಿಡ್ ರೆಸಿಸ್ಟೆನ್ಸ್ ಇರಬೇಕು, ಒಂದು ಮೇಜರ್ ರೆಸಿ ಸಾರಿ ಒಂದು ಮಿಡ್ ರೆಸಿಸ್ಟೆನ್ಸ್, ಒಂದು ಮೇಜರ್ ರೆಸಿಸ್ಟೆನ್ಸ್, ಒಂದು ಮಿಡ್ ಸಪೋರ್ಟ್, ಒಂದು ಮೇಜರ್ ಸಪೋರ್ಟ್, ನಾಲ್ಕಿರಬೇಕು. ನಾಲ್ಕು ಏನಕ್ಕೆ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಈಗ ಒಂದು ಡ್ರೈವಿಂಗಲ್ಲಿ ಬೈ ಮಿಸ್ಟೇಕ್ ಒಂದು ಆಕ್ಸಿಡೆಂಟ್ ಆಯಿತು. ಓಕೆ, ಆಕ್ಸಿಡೆಂಟ್ ಆದಾಗ ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಒಂದು ಟೌನಲ್ಲಿ ಹಾಸ್ಪಿಟ್ಲಿದೆ, ಫಿಫ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಸಿಟಿಯಲ್ಲಿ ಒಂದು ನಾರ್ಮಲ್ ಟೌನಲ್ಲಿ ಒಂದು ಹಾಸ್ಪಿಟ್ಲಿದೆ, ಸಿಟಿಯಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲಿದೆ. ಓಕೆ, ಈಗ ಇಲ್ಲಿ ಆಕ್ಸಿಡೆಂಟ್ ಆದಮೇಲೆ ಇವ್ರಿಗೆ ಸೀರಿಯಸ್ ಇದ್ದಾಗ ಫಸ್ಟ್ ಈ ಟೆನ್ ಕಿಲೋಮೀಟ್ರಿಗೆ ತೊಗೊಂಡು ಬಂದು ಟ್ರೀಟ್ಮೆಂಟ್ ಕೊಡ್ತೀವ, ಆರ್ ಇಲ್ಲ ಇಲ್ಲ ನಾನು ದೊಡ್ಡ ಸಿಟಿಗೆ ಹೋಗ್ತೀನಿ ಅಂತ ತೊಗೊಂಡೋಗಿ ಇಲ್ಲಿ ಐವತ್ತು ಕಿಲೋಮೀಟ್ರ್ ಜರ್ನಿ ಮಾಡಿ ಇಲ್ಲಿ ತೊಗೊಂಡೋಗ್ತೀವ? ಯಾರಾದರೂ ಫಸ್ಟು ಟೆನ್ ಕಿಲೋಮೀಟ್ರಿಗೆ ತೊಗೊಂಡೋಗ್ತಾರೆ, ಫಸ್ಟು ಟ್ರೀಟ್ಮೆಂಟ್ ಆಗಬೇಕು ಅವ್ರಿಗೆ, ರೈಟ್? ಆ ಥರ ಈಗ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗುತ್ತೆ ಅಂದರೆ ನೀನು ಸಪೋರ್ಟ್ ಮೇಜರ್ ಸಪೋರ್ಟ್ವರೆಗೂ ಬಾ, ನಾನು ಇಲ್ಲೇ ಬೈ ಮಾಡ್ತೀನಿ ಅಂತಲ್ಲ. ಇಮಿಡಿಯೇಟ್ ಸಪೋರ್ಟ್ ಎಲ್ಲಿದೆ ಇದು ಕೂಡ ಮಾರ್ಕೆಟ್ ರೆಸ್ಪೆಕ್ಟ್ ಮಾಡುತ್ತೆ. ಅದಕ್ಕೆ ಫಸ್ಟ್ ಇಮಿಡಿಯೇಟ್ ಸಪೋರ್ಟ್ ಹಾಕ್ಕೋಬೇಕು, ಅದಾದಮೇಲೆ ಮೇಜರ್ ಸಪೋರ್ಟ್ ಹಾಕ್ಕೋಬೇಕು. ಸೇಮ್ ರೆಸಿಸ್ಟೆನ್ಸ್ ಹೇಳ್ಕೊಂಡ್ರು ರೆಸಿಸ್ಟೆನ್ಸ್ಗೂ ಸೇಮ್, ಒಂದು ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇರಬೇಕು, ಆಮೇಲೆ ಒಂದು ಮೇಜರ್ ರೆಸಿಸ್ಟೆನ್ಸ್ ಇರಬೇಕು, ಇವೆರಡೂ ಇರಬೇಕು. ಇವೆರಡು ನಾಳೆ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ ಅಂದರೆ ಬಿಫೋರ್ ಮಾರ್ಕೆಟ್ ನಮ್ಮ ಚಾರ್ಟಲ್ಲಿ ಹಾಕಿ ಇಟ್ಕೊಂಡಿರಬೇಕು. ಓಕೆ, ಬಿಫೋರ್ ಮಾರ್ಕೆಟ್ ನಮ್ಮ ಟ್ರೇಡಿಂಗ್ ವ್ಯೂ ಚಾರ್ಟಲ್ಲಿ, ಇದು ನಮ್ಮ ಟ್ರೇಡಿಂಗ್ ವ್ಯೂ, ರೈಟ್? ಈ ಥರ ಟ್ರೇಡಿಂಗ್ ವ್ಯೂವಲ್ಲಿ ನಾಳೆ ನನಗೆ ಇದು ಸಪೋರ್ಟ್, ಮಿಡ್ ಸಪೋರ್ಟ್, ನಾಳೆ ಇದು ನನಗೆ ಮೇಜರ್ ಸಪೋರ್ಟ್, ಇದು ರೆಸಿಸ್ಟೆನ್ಸ್, ಇದು ಮೇಜರ್ ರೆಸಿಸ್ಟೆನ್ಸ್. ನಾನು ಇಲ್ಲಿಗೆ ಬಂದರೂ ಬೈ ಮಾಡ್ತೀನಿ, ಆರ್ ಇಲ್ಲಿಗೆ ಬಂದರೂ ಬೈ ಮಾಡ್ತೀನಿ ವಿತ್ my strategies. ಒಬ್ಬೊಬ್ಬರು ಟ್ರೇಡ್ ಮಾಡಬೇಕಂದ್ರೆ ಅವ್ರವ್ರದ್ದೇ ಸ್ಟ್ರಾಟಜಿ ಇರ್ತಾವಲ್ಲ, ಅವ್ರ ಸ್ಟ್ರಾಟಜಿ ಬಂದಾಗ ಈ ಲೆವೆಲ್ಸಿಂದ ಟ್ರೇಡ್ ಮಾಡ್ತೀನಿ ಅನ್ನೋದು ಬಿಫೋರ್ ಮಾರ್ಕೆಟ್ ಹಾಕಿಟ್ಕೊಂಡಿರಬೇಕು. ಓಕೆ, ಆಮೇಲೆ ಒಂದು ಸಿಂಪಲ್ ಕ್ಲಾರಿಟಿ ಕೊಡ್ತೀನಿ ನೋಡಿ. ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕ್ಕೊಳ್ಳೋಕ್ಕೆ ನಾವು ಇಂಡಿಕೇಟರ್ ಯೂಸ್ ಮಾಡ್ತೀವಿ, ಬೇರೆ ಏನೋ ನೋಡ್ತೀವಿ, ಅವೇನೂ ವರ್ಕ್ ಆಗಲ್ಲ. ಅರ್ಥ ಆಯ್ತಾ? ಸಪೋರ್ಟ್ ರೆಸಿಸ್ಟೆನ್ಸ್ ಅನ್ನೋದು ಪ್ಯೂರ್ಲಿ ಡೇ ಮೂಮೆಂಟಮ್ ಎಷ್ಟು ವರ್ಕ್ ಆಗುತ್ತೆ, ಓಕೆ, ಕ್ಯಾಂಡಲ್ಸಲ್ಲಿ ಯಾವ ಥರ ನಾವು ಫೈಂಡ್ ಔಟ್ ಮಾಡ್ಕೋಬೇಕು ಅನ್ನೋದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ ಬಿಟ್ಟೆ ಇಂಡಿಕೇಟರ್ಸ್ ಎಲ್ಲ ವರ್ಕೌಟ್ ಆಗಲ್ಲ. ಓಕೆ, ಅದಕ್ಕೆ ಪಾಯಿಂಟ್ ನಂಬರ್ ಟೂ ಏನಂದರೆ, point number two first point ಬಂದು ಟ್ರೆಂಡ್ ಐಡೆಂಟಿಫಿಕೇಷನ್ ಯಾವ ಥರ ಅಂತ ನೋಡಿದ್ವಿ. ಇದು ಪಾಯಿಂಟ್ ನಂಬರ್ ಟು. ಇದರಲ್ಲಿ before market support and resistance ನಾವು ಹಾಕಿ ಇಟ್ಕೊಂಡಿರಬೇಕು ನಾಳೆ ಮಾರ್ಕೆಟ್ಗೆ. ಇದು ನೋಡಿ ನಂದು ಮಂಡೇ ಲೆವೆಲ್ಸ್. ಇವತ್ತು ಡೇಟ್ ನೋಡ್ಕೋಬೋದು ನೀವು, ಹನ್ನೊಂದನೇ ತಾರೀಕು, ಸಾರಿ ಇಪ್ಪತ್ತೊಂದನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ರೈಟ್. ಈ ಲೆವೆಲ್ಸ್ ಬಂದು ಇವತ್ತು ಸಾಟರ್ಡೆ, ಈ ಲೆವೆಲ್ಸ್ ಬಂದು ಸಾರಿ ಇವತ್ತು ಫ್ರೈಡೇ, ಈ ಲೆವೆಲ್ಸ್ ಬಂದು ಮಂಡೇದು. ಅಂದರೆ ಮಂಡೇ ಲೆವೆಲ್ಸ್ ಇವತ್ತೇ ನನ್ನ ಚಾರ್ಟಲ್ಲಿ ಇದ್ದಾವೆ. ಈ ಥರ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನಾವು ಬಿಫೋರ್ ಮಾರ್ಕೆಟ್ ಡ್ರಾ ಮಾಡಿ ಇಟ್ಕೊಂಡಿರಬೇಕು. ಇದರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಇದರಲ್ಲಿ ಕೀ ಪಾಯಿಂಟ್ ಏನಪ್ಪ ಅಂದರೆ ಸಪೋರ್ಟ್ ರೆಸಿಸ್ಟೆನ್ಸ್ ಹತ್ರ ಫಿಫ್ಟಿ ಮಿನಿಟ್ಸ್ ಟೈಮ್ ಫ್ರೇಮೇ ಯೂಸ್ ಮಾಡಬೇಕು. ಇದು ಈ ಈ ವಿಡಿಯೋದಲ್ಲಿ ಈ ಸಪೋರ್ಟ್ ರೆಸಿಸ್ಟೆನ್ಸ್ಗೆ ನಾವು ಹೇಳ್ತಾರೆ key point, fifty minutes time frame ಮಾತ್ರ ಯೂಸ್ ಮಾಡಬೇಕು. ಓಕೆ, ಇದನ್ನು ಫಾಲೋ ಮಾಡಿ. ನಾಳೆಯಿಂದ ಅಂದರೆ ನಾಳೆ ಮಾರ್ಕೆಟ್ಗೆ ಇವತ್ತೇ ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ. ಇನ್ ಕೇಸ್ ರಾಂಗ್ ಆದರೂ ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡಿ. ಏನಾದರೂ ರಾಂಗ್ ಆಯಿತು ಅಂತ ನಿಮ್ಗೆ ಅನಿಸಿದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಸರ್ ನನಗೆ ಇದು ಮಿಸ್ಟೇಕ್ ಆಯಿತು, ಏನು ಮಿಸ್ಟೇಕ್ ಮಾಡಿದೆ ಅಂತ ಹೇಳಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಬರುತ್ತೆ, ಟ್ರೈ ಮಾಡಿ. ಓಕೆ, ಡೇ ಮೂಮೆಂಟಮ್ ಯಾವ ಥರ ಮಾಡ್ಕೋಬೇಕು ಅನ್ನೋದು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೇಳಿ, ನಾನು ಹೇಳ್ತೀನಿ. Okay, point option buying series two ಅಲ್ಲಿ ಗೊತ್ತಾಯ್ತಲ್ಲ ಏನು ಬಿಫೋರ್ ಮಾರ್ಕೆಟ್ ಏನು ಮಾಡ್ಕೋಬೇಕಂದ್ರೆ, ಬಿಫೋರ್ ಮಾರ್ಕೆಟ್ ನಾವು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೊಂಡಿರಬೇಕು. ಆ್ಯಂಡ್ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಹತ್ರ ಯಾವಾಗಲೂ ಫಿಫ್ಟಿ ಮಿನಿಟ್ಸ್ ಟೈಮ್ ಫ್ರೇಮೇ ಯೂಸ್ ಮಾಡಬೇಕು. ಓಕೆ, ಇದು ಆಪ್ಷನ್ ಬೈಯಿಂಗ್ ಸೀರೀಸ್ ಟು. ಇದಕ್ಕೆ ಚೆನ್ನಾಗಿ ಸಪೋರ್ಟ್ ಬಂದರೆ ಆಪ್ಷನ್ ಬೈಯಿಂಗ್ ಸೀರೀಸ್ ತ್ರೀ ಮಾಡೋಣ, ಅದರಲ್ಲಿ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಹೋಗೋಣ. Okay, thank you very much. ಸಿಗೋಣ ನೆಕ್ಸ್ಟ್ ಸೀರೀಸಲ್ಲಿ. ಬಾಯ್.